ನಿನ್ನೆಯ ಮಹಾಶಿವರಾತ್ರಿಯ ದಿನ ಶಿವದೇವರ ಆರಾಧನೆಯನ್ನು ಮನಸ್ಸೋ ಇಚ್ಛೆ ಮಾಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಕೆಲವರು ಉಪವಾಸ ಇದ್ದು ರಾತ್ರಿ ಪೂರ್ತಿ ಜಾಗರಣೆ ಇದ್ದು ಆ ಶಿವನನ್ನು ಒಲಿಸ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಫಾಲ್ಗುಣ ಅಮಾವಾಸ್ಯೆ ಬಗ್ಗೆ ಹೇಳ್ತಾ ಇದ್ದೀನಿ. ಫಾಲ್ಗುಣ ಅಮಾವಾಸ್ಯೆ ಯಾವಾಗ ಏನು ಅನ್ನೋದನ್ನು ಕೂಡ ಹೇಳ್ತೀನಿ. ಫಾಲ್ಗುಣ ಅಮಾವಾಸ್ಯೆನ ಶಿವರಾತ್ರಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಶಿವರಾತ್ರಿಯ ದಿನ ಹೇಗೆ ವಿಶೇಷತೆ ಇರುತ್ತೋ ಅದೇ ರೀತಿ ಈ ಒಂದು ಅಮಾವಾಸ್ಯೆಗೂ ಕೂಡ ಅದರದ್ದೇ ಆದ ವಿಶೇಷತೆಗಳಿರುತ್ತೆ. ಈ ಒಂದು ಫಾಲ್ಗುಣ ಅಮಾವಾಸ್ಯೆ ಶಿವರಾತ್ರಿ ಹಬ್ಬದ ಹಿಂದೆ ಅಥವಾ ಮುಂದೆ ಬರುತ್ತೆ. ಹಾಗಾಗಿ ಅದನ್ನು ಶಿವರಾತ್ರಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಅಮಾವಾಸ್ಯೆಯ ದಿನ ನಾನು ಹೇಳೋ ರೀತಿಯಲ್ಲಿ ಪೂಜೆ ಹಾಗೆ ದೀಪಾರಾಧನೆಯನ್ನು ಮಾಡೋದ್ರಿಂದ ಶಿವರಾತ್ರಿಯಲ್ಲಿ ಶಿವದೇವರ ಆಶೀರ್ವಾದ ನಮಗೆ ಎಷ್ಟರ ಮಟ್ಟಿಗೆ ಸಿಗುತ್ತೋ ಅದೇ ರೀತಿ ಈ ಒಂದು ಅಮಾವಾಸ್ಯೆಯ ಪೂಜೆಯಲ್ಲೂ ಕೂಡ ನಮಗೆ ಶಿವದೇವರ ಆಶೀರ್ವಾದ ದೊರೆಯುತ್ತೆ ಅಂತ ಪ್ರತೀತಿ ಇದೆ. ಹಾಗಾಗಿ ಈ ಒಂದು ಅಮಾವಾಸ್ಯೆಯನ್ನು ಈ ಒಂದು ರೀತಿಯ ದೀಪಾರಾಧನೆಯನ್ನು ತಪ್ಪದೆ ಎಲ್ಲರೂ ಕೂಡ ಮಾಡಿ. ಹಾಗಾದರೆ ಫಾಲ್ಗುಣ ಅಮಾವಾಸ್ಯೆ ಅಥವಾ ಶಿವರಾತ್ರಿ ಅಮಾವಾಸ್ಯೆ ಯಾವಾಗ ಅಂತ ನೋಡೋದಾದರೆ, ಇವತ್ತು ಬೆಳಗ್ಗೆ ಅಂದರೆ ಫೆಬ್ರವರಿ ಇಪ್ಪತ್ತೇಳರ ಗುರುವಾರದ ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಶುರುವಾಗಿ ಮರುದಿನ ಅಂದರೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಆರು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಈ ಒಂದು ಶಿವರಾತ್ರಿ ಅಮಾವಾಸ್ಯೆಯ ತಿಥಿ ಮುಗಿಯುತ್ತೆ. ಹೆಚ್ಚಿನ ಪಾಲು ಇವತ್ತಿನ ದಿನ ಇರೋದ್ರಿಂದ, ಅಂದರೆ ಅಮಾವಾಸ್ಯೆ ತಿಥಿ ಹೆಚ್ಚಿನ ಪಾಲು ಈ ದಿನಕ್ಕೆ ಇರೋದ್ರಿಂದ ಈ ಒಂದು ಶಿವರಾತ್ರಿ ಅಮಾವಾಸ್ಯೆ ಅಥವಾ ಫಾಲ್ಗುಣ ಅಮಾವಾಸ್ಯೆ ಅಂತ ಏನು ಹೇಳ್ತೀವಿ ಅದನ್ನು ಇವತ್ತು ಅಂದರೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಗುರುವಾರದಂದು ಆಚರಣೆ ಮಾಡಲಾಗುತ್ತೆ. ಇನ್ನು ನಾಳೆ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾಗಲಿ ಅಥವಾ ಅದನ್ನು ದಾಟಿದ ನಂತರ ನೀವು ಆರು ಗಂಟೆ ಒಳಗಡೆ ಕೂಡ ಈ ಒಂದು ಅಮಾವಾಸ್ಯೆ ಪೂಜೆಯನ್ನು ಖಂಡಿತವಾಗ್ಲೂ ಮಾಡಬಹುದು. ಹಾಗಾದರೆ ನಾನೀಗ ದೀಪಾರಾಧನೆ ಬಗ್ಗೆ ಹೇಳಿದೆ. ಯಾವ ರೀತಿ ದೀಪಾರಾಧನೆ ಮಾಡಬೇಕು ಅಂತ ಹೇಳೋದಾದರೆ, ನಾನು ಶಿವರಾತ್ರಿಯ ದಿನ ಈ ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡಿದ್ರೆ ಬಹಳನೇ ಒಳ್ಳೆಯದು ಅಂತ ತಿಳಿಸಿದ್ದೆ. ಇನ್ನು ಕೆಲವರಿಗೆ ನಿನ್ನೆ ದಿವಸ ಮಾಡೋಕ್ಕೆ ಆಗಿಲ್ಲ ಅಂತ ಅನ್ನೋರು ಇವತ್ತಿನ ದಿನ ಅಂದರೆ ಇವತ್ತು ಅಮಾವಾಸ್ಯೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಇಂದು ಮುಸ್ಸಂಜೆನಲ್ಲಿ ಅಂದರೆ ಒಂದು ಐದು ಮುಕ್ಕಾಲು ಗಂಟೆ ದಾಟಿದ ನಂತರ ಆರೂವರೆ ಒಳಗಡೆ ಸಾಧ್ಯವಾದಷ್ಟು ನೀವು ಈ ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನು ಶಿವದೇವರಿಗೆ ಮಾಡಿ ತುಂಬ ಅಂದರೆ ತುಂಬ ಒಳ್ಳೆಯದು. ಇವತ್ತು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಅಂದರೆ ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ಶಿವದೇವರ ಆಶೀರ್ವಾದದ ಜೊತೆಗೆ ನಿಮಗೆ ಲಕ್ಷ್ಮೀ ಕೃಪಾ ಕಟಾಕ್ಷ ಕೂಡ ದೊರೆಯುತ್ತೆ. ಯಾಕಂದರೆ ಅಮಾವಾಸ್ಯೆ ದಿನ ಪೂಜೆ ಅಂತ ಹೇಳೋದ್ರಿಂದ ನಾವು ಲಕ್ಷ್ಮೀ ದೇವರನ್ನ ಒಲಿಸ್ಕೊಳ್ಳೋದಕ್ಕೋಸ್ಕರ ಮಾಡುವಂಥದ್ದು, ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಅಮಾವಾಸ್ಯೆ ದಿನ ಮಾಡುವಂಥದ್ದು. ಆದರೆ ಇದು ವಿಶೇಷವಾದ ಅಮಾವಾಸ್ಯೆ, ಯಾಕಂದರೆ ಶಿವರಾತ್ರಿ ಅಮಾವಾಸ್ಯೆ ಅಂತ ಹೇಳ್ತಾರೆ ಅಂತ ನಾನು ಹೇಳಿದೆ ಅಲ್ವಾ. ಅದರಲ್ಲೂ ಶಿವರಾತ್ರಿ ಮುಗಿದ ಮೇಲೆ ಬಂದಿರೋದ್ರಿಂದ ಇದು ಬಹಳ ವಿಶೇಷವಾಗಿರುತ್ತೆ. ಅದ್ರ ಜೊತೆಗೆ ಈ ಒಂದು ರೀತಿಯ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಶಿವದೇವರ ಆಶೀರ್ವಾದ ಕೂಡ ಸಿಗುತ್ತೆ.
ಹಾಗೆ ಈ ಒಂದು ತೆಂಗಿನಕಾಯಿ ದೀಪಾರಾಧನೆ ಹೇಗೆ ಮಾಡಬೇಕು, ಹೇಗೆಲ್ಲ ಸಿದ್ಧತೆಯನ್ನು ಮಾಡ್ಕೋಬೇಕಂತ ನಾನು ನಿನ್ನೆ ಹೇಳಿದ್ದೀನಿ. ಆದರೂ ಕೂಡ ಮತ್ತೊಮ್ಮೆ ಹೇಳ್ತೀನಿ, ಯಾರಾದರೂ ವೀಡಿಯೋ ಸ್ಕಿಪ್ ಮಾಡದೆ ಮಾಡಿದರೆ ನೋಡದೇ ಇದ್ದರೆ ಈಗ ನಿಮ್ಗೆ ಅನುಕೂಲ ಆಗಲಿ ಅಂತ. ಮೊದಲಿಗೆ ನೀವು ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡೋದಾದ್ರೆ ಸಂಕಲ್ಪ ತಗೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಅದನ್ನು ಸಿಂಪಲಾಗಿ ನಾನು ಹೇಳ್ತೀನಿ, ಸಿಂಪಲಾಗಿ ಹೇಗೆ ಸಂಕಲ್ಪವನ್ನು ತಗೊಳ್ಬೋದಂತ. ಅಂದರೆ ಈಗ ಹೇಗೆ ಒಂದು ಗೋಲ್ ಇಲ್ಲದೆ ನೀವೊಂದು ಸಾಧನೆ ಮಾಡೋದು ಕಷ್ಟ ಅಂತ ಹೇಳ್ತಾರೆ, ಅದೇ ರೀತಿ ಕೂಡ ನೀವು ಒಂದು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಒಂದು ತೆಂಗಿನಕಾಯಿ ತಗೊಳ್ಳಿ, ಸ್ವಚ್ಛವಾದ ತೆಂಗಿನಕಾಯಿನ ತಗೊಳ್ಳಿ, ಅದನ್ನು ನೀಟಾಗೆಲ್ಲ ತೊಳೆದಿಟ್ಕೊಳ್ಳಿ. ಅದಾದ ನಂತರ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ, ಆ ನಂತರ ಅದನ್ನು ನಿಮ್ಮ ಎರಡೂ ಕೈಗಳಿಂದ ಹಿಡ್ಕೊಳ್ಳಿ. ಆ ನಂತರ ಹಿಡ್ಕೊಂಡು ನಿಮ್ಮ ಕಷ್ಟಗಳೇನಿರುತ್ತೆ, ನಷ್ಟಗಳೇನಿರುತ್ತೆ ಅದೆಲ್ಲವನ್ನು ನೀವು ದೇವ್ರ ಮುಂದೆ ಬೇಡ್ಕೊಳ್ಳಿ. ಯಾವ ಸಮಸ್ಯೆಗೆ ನಿಮಗೆ ಪರಿಹಾರವನ್ನು ಬೇಡ್ತಾ ಇದ್ದೀರಾ, ಎದುರು ನೋಡ್ತಾ ಇದ್ದೀರಾ, ಯಾವ ಸಮಸ್ಯೆ ನಿಮ್ಮ ಜೀವನದಿಂದ ಶಾಶ್ವತವಾಗಿ ಹೋಗಬೇಕು ಅಥವಾ ಯಾವ ಆರೋಗ್ಯ ಸಮಸ್ಯೆಯಿಂದ ನೀವು ಮುಕ್ತರಾಗಬೇಕು ಅಂದರೆ ಒಟ್ಟಿನಲ್ಲಿ ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ಚಿಂತೆ ಕೊರಗು ಏನಿದೆ ಅದನ್ನು ಪರಿಹಾರ ಮಾಡಿಕೊಡು ಅಂತ ನೀವು ಶಿವದೇವರಿಗೆ ಬೇಡ್ಕೊಳ್ತಾ ಆ ಒಂದು ತೆಂಗಿನಕಾಯಿನ ನೀವು ಎರಡೂ ಕೈನಲ್ಲಿ ನೀವು ಹಿಡ್ಕೊಳ್ಬೇಕಾಗತ್ತೆ. ಆ ಜುಟ್ಟಿನ ತುದಿ ಹೇಗಿರುತ್ತೆ, ಎಲ್ಲಿರುತ್ತೆ ಅದು ದೇವರ ಮುಂದೆ ಇರಬೇಕಾಗತ್ತೆ. ನಿಮ್ಮ ಕಡೆ ಬೇಡ, ದೇವರ ಕಡೆ ಇರಬೇಕಾಗತ್ತೆ. ಆ ಥರ ನೀವು ಬೇಡ್ಕೊಂಡು ಆ ನಂತರ ಅದನ್ನು ನೀವು ಕಟ್ ಮಾಡಬೇಕಾಗತ್ತೆ, ಒಡಿಬೇಕಾಗತ್ತೆ. ತೆಂಗಿನಕಾಯಿನ ಆದಷ್ಟು ಸಮವಾಗಿ ಒಡೆಯೋಕ್ಕೆ ನೀವು ನೋಡ್ಕೊಳ್ಳಿ, ಸಮವಾಗಿ ಒಡೆಯೋ ಥರ ನೋಡ್ಕೊಳ್ಳಿ. ಕರೆಕ್ಟಾಗಿ ಅರ್ಧ ಡಿವೈಡ್ ಆಗಬೇಕು, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನಡೆಯುತ್ತೆ. ಅಕಸ್ಮಾತ್ ಹಾಗೆ ಆಗಿಲ್ಲ ಅಂತ ಹೇಳಿದ್ರೆ, ಒಂದು ತೀರಾ ಪುಟ್ಟದಾಯಿತು, ಇನ್ನೊಂದು ತೀರಾ ದೊಡ್ಡದಾಯ್ತು ಅಂತ ಹೇಳಿದ್ರೆ ನೀವು ಇನ್ನೊಂದು ಕಾಯಿನ ತಗೊಳ್ಳಿ, ಅದನ್ನು ಕೂಡ ಅದೇ ರೀತಿ ಸಂಕಲ್ಪ ಮಾಡಿಕೊಂಡು ಒಡೀರಿ. ಅದಾದ ನಂತರ ಒಳಗಡೆ ಅದೇನು ಎಳನೀರಿರುತ್ತೆ, ಕಾಯಿ ನೀರಿರುತ್ತಲ್ಲ, ಅದನ್ನೆಲ್ಲ ಎತ್ತಿಟ್ಕೊಳ್ಳಿ ನೀವು. ಅದಾದ ನಂತರ ಅದನ್ನು ಒಂದು ಸ್ವಲ್ಪ ಒಳ್ಳೆ ಬಟ್ಟೆನಲ್ಲಿ ಒರೆಸಿ ಅದಕ್ಕೆ ನೀವು ಎಣ್ಣೆಯನ್ನು ಹಾಕಬೇಕಾಗತ್ತೆ. ಕೊಬ್ಬರಿ ಎಣ್ಣೆನೇ ಹಾಕಬೇಕು, ಯಾವುದೇ ಕಾರಣಕ್ಕೂ ಬೇರೆ ಎಣ್ಣೆಯನ್ನು ಖಂಡಿತವಾಗ್ಲೂ ಉಪಯೋಗಿಸ್ಬೇಡಿ. ತುಪ್ಪ ಕೂಡ ನಿಷಿದ್ಧ. ಈ ರೀತಿ ನೀವು ಕೊಬ್ಬರಿ ಎಣ್ಣೆನ ಹಚ್ಚಿ ಅದರಲ್ಲಿ ಹಾಕಿ ಆ ನಂತರ ನೀವು ಎರಡು ಎಳೆಯ ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಬೇಕಾಗುತ್ತೆ. ಇಷ್ಟು ನೀವು ತಯಾರಿ ಮಾಡಿದ ನಂತರ ಅದನ್ನು ಎಲ್ಲಿ ಇಡಬೇಕು ಅಂದರೆ ಒಂದು ಹಿತ್ತಾಳೆ ತಟ್ಟೆ ತಗೊಳ್ಳಿ, ಹಿತ್ತಾಳೆ ಅಥವಾ ಬೆಳ್ಳಿ, ಸ್ಟೀಲ್ ಒಂದು ಬಿಟ್ಟು ಬೇರೆ ಯಾವುದಾದ್ರೂ ಸರಿ ಪರವಾಗಿಲ್ಲ. ಆಮೇಲೆ ನೀವು ಅದರ ಮೇಲೆ ಆ ಖಾಲಿ ತಟ್ಟೆ ಏನು ತಗೊಳ್ತೀರಾ ಅದು ಸ್ವಚ್ಛವಾಗಿರಬೇಕು, ನೆನ್ಪಿಟ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಆ ನಂತರ ಅಕ್ಕಿಯನ್ನು ಹಾಕಬೇಕಾಗುತ್ತೆ. ಆ ಅಕ್ಕಿ ಹಾಕಿದ ನಂತರ ಅದ್ರ ಮೇಲೂ ಕೂಡ ನಾವು ಸ್ವಲ್ಪ ಅರಿಶಿನ ಕುಂಕುಮವೆಲ್ಲ ಹಾಕಿ ಅದ್ರ ಮೇಲೆ ಈ ರೆಡಿಯಾಗಿರುವಂತಹ ತೆಂಗಿನಕಾಯಿ ದೀಪವನ್ನು ಇಡಬೇಕಾಗುತ್ತೆ. ದೇವರ ಕಡೆ ದಿಕ್ಕಿಗೆ ತಿರ್ಸಿ ಇಟ್ಟರೆ ತುಂಬ ಒಳ್ಳೆಯದು. ಆ ನಂತರ ಅದ್ರ ಮೇಲೆ ನೀವು ಏನಂತಾರೆ ಹೂಗಳಿಂದ ಅಲಂಕಾರ ಮಾಡಿ, ಹಾಗೆ ಆ ತೆಂಗಿನಕಾಯಿ ದೀಪಕ್ಕೂ ಕೂಡ ಸುತ್ತಲೂ ಅರಿಶಿನ ಕುಂಕುಮವನ್ನೆಲ್ಲ ಹಚ್ಚಿ ದೇವರ ಮುಂದೆ ಅದನ್ನು ಬೆಳಗಿ ಆರತಿಯನ್ನು ಮಾಡಿ ನಿಮ್ಮ ಕಷ್ಟ ಏನಿರುತ್ತೆ ಅದನ್ನು ಬೇಡ್ಕೊಳ್ಳಿ. ಹಾಗೆ ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ ಅನ್ನೋ ಒಂದು ಮಂತ್ರವನ್ನು ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಪಠನೆ ಮಾಡಿ ನಿಮ್ಮ ಸಂಕಷ್ಟಗಳು ನಿಜವಾಗ್ಲೂ ನೀವು ನೋಡಿ ಎಷ್ಟು ಬೇಗ ಪರಿಹಾರ ಆಗುತ್ತೆ ಅಂತ ನಿಮಗೇ ಆಶ್ಚರ್ಯ ಆಗುತ್ತೆ. ಇಷ್ಟೊಂದು ಶಕ್ತಿ ಇದೆಯಾ ಈ ಒಂದು ದೀಪಾರಾಧನೆ ಮಾಡೋದ್ರಲ್ಲಿ ಅಂತ ಹೇಳಿ. ಹಾಗೆ ಇವತ್ತು ಸಂಜೆ ನೀವು ಈ ಒಂದು ತೆಂಗಿನಕಾಯಿ ದೀಪಾರಾಧನೆನ ಮಾಡಬೇಕಾಗತ್ತೆ. ಇನ್ ಕೇಸ್ ನಿಮಗೆ ಸಾಯಂಕಾಲ ಆಗಲಿಲ್ಲ, ನೀವು ಬರೋದು ತುಂಬ ಲೇಟ್ ಆಯಿತು, ಅಟ್ಲೀಸ್ಟ್ ಒಂದು ಏಳು ಗಂಟೆ ಒಳಗಡೆ ಆದರೂ ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಹಾಗಾಗಿಲ್ಲ, ತೀರಾನೇ ಲೇಟ್ ಆಯ್ತು ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಆರು ಗಂಟೆ ಒಳಗಡೆ ಈ ಒಂದು ದೀಪಾರಾಧನೆಯನ್ನು ಮಾಡಿ, ಅದು ಕೂಡ ನಿಮಗೆ ಫಲ, ಶುಭ ಫಲ ಪ್ರಾಪ್ತಿಯಾಗೋದು ಖಂಡಿತ. ಹೀಗೆ ಮಾಡಿ ಆಮೇಲೆ ಅದರಿಂದ ಏನು ನೀವು ಒಂದು ನೈವೇದ್ಯಕ್ಕೆ ಇಟ್ಟಿರ್ತೀರ, ಹಾಲು ಸಕ್ಕರೆ ಆಗಿರ್ಬೋದು, ಸಕ್ಕರೆ ಹುರಿಗಡಲೆ ಆಗಿರ್ಬೋದು, ಬೆಲ್ಲ ಹುರಿಗಡಲೆ ಆಗಿರ್ಬೋದು, ಅದನ್ನು ನೀವು ಪ್ರಸಾದದ ರೂಪದಲ್ಲಿ ನೀವು ತಗೊಂಡು ನಿಮ್ಮ ಮನೆ ಮಂದಿಗೆಲ್ಲ ಕೊಡಬೇಕಾಗತ್ತೆ. ಆ ನಂತರ ನೀವು ಅದನ್ನು ಏನು ತೆಂಗಿನಕಾಯಿ ದೀಪಾರಾಧನೆ ಮಾಡಿರ್ತೀರ ಅದು ಪೂರ್ತಿ ಉರಿಬೇಕಾಗತ್ತೆ. ಹುರಿದು ಆ ನಂತರ ಅದು ಎಣ್ಣೆ ಖಾಲಿಯಾಗಿರುತ್ತೆ ಅಥವಾ ಬತ್ತಿ ಹೋಗಿರುತ್ತೆ, ಅದೆಲ್ಲ ಮುಗಿದ ನಂತರ ಅದನ್ನು ನೀಟಾಗಿ ಒರೆಸಿ ಅದನ್ನು ನೀವು ಯಾವ್ದಾದ್ರು ಹಸುಗಳಿಗೆ ಕೊಡಬೇಕಾಗತ್ತೆ. ಅಕ್ಕಿ ಹಾಗೆ ಈ ಒಂದು ತೆಂಗಿನಕಾಯಿ ಜೊತೆಯಲ್ಲಿ ಬೆಲ್ಲವನ್ನು ಇಟ್ಟು ನೀವು ಯಾವುದಾದ್ರು ಗೋಶಾಲೆಗೆ ಹೋಗಿ ಕೊಡಿ. ಒಟ್ಟಿನಲ್ಲಿ ಗೋವುಗಳು ಇದನ್ನು ತಿನ್ನೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ, ಜನ್ಮ ಜನ್ಮದ ಪಾಪ ಪರಿಹಾರ ಆಗುತ್ತೆ, ಶಾಪಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಕೆಲಸ ಮಾಡಿ. ಅಕಸ್ಮಾತ್ ನಿಮಗೆ ಎಲ್ಲೂ ಗೋಶಾಲೆ ಸಿಕ್ಕಲಿಲ್ಲ ಅಥವಾ ನಿಮ್ಗೆ ಹೋಗೋದಕ್ಕೆ ಪುರ್ಸೊತ್ತಾಗಿಲ್ಲ ಅಂತ ಹೇಳಿದ್ರೆ ನೀವು ನಾಳೆನೇ ಕೊಡಬೇಕಂತ ಏನಿಲ್ಲ, ನಾಳಿದ್ದಾದರೂ ಪರವಾಗಿಲ್ಲ ಕೊಡ್ಬೋದು, ಹಾಳಾಗದೇ ಇರೋ ರೀತಿ ನೋಡ್ಕೊಳ್ಳಿ ಒಟ್ಟಿನಲ್ಲಿ. ಹಾಗೂ ಆ ಥರ ಆಗಲಿಲ್ಲ ಅಂತ ಹೇಳಿದ್ರೆ ಎಲ್ಲಾದರೂ ಅರಳಿ ಮರ, ದೇವಸ್ಥಾನದ ಬಳಿ ಎಲ್ಲಾದರೂ ಅರಳಿ ಮರ ಎಲ್ಲಾದರೂ ಇರುತ್ತಲ್ಲ, ಅಲ್ಲಿ ತಗೊಂಡೋಗಿ ಇಡಿ. ಆಗ ಅಟ್ಲೀಸ್ಟು ಇರುವೆಗಳು ಈ ರೀತಿ ಪಕ್ಷಿಗಳು ಅದನ್ನು ತಿಂತವೆ, ಅದು ಕೂಡ ನಿಮಗೆ ಶುಭ ಫಲವನ್ನು ಕೊಡುತ್ತೆ, ಜನ್ಮ ಜನ್ಮದ ಪಾಪ ಹಾಗೆ ಶಾಪವನ್ನು ಕೂಡ ಕಳೆಯುತ್ತೆ ಅಂತ ಹೇಳಲಾಗುತ್ತೆ. ಇದೊಂದು ಮುಖ್ಯವಾದ ಆಚರಣೆನ ನೀವು ಈ ಒಂದು ಇವತ್ತಿನ ಅಮಾವಾಸ್ಯೆ ದಿನ ಮಾಡಲಿ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು.